Nobel public school Basava Kalyan ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಸರ್ಕಾರಿ ಅಲ್ಪಸಂಖ್ಯಾತ ಬಾಲಕಿಯರ ವಸತಿ ನಿಲಯ, ನಾರಾಯಣಪುರ ರಸ್ತೆ, ಬಸವ ಕಲ್ಯಾಣ್. 2025-26ನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ಹೊಸ ಪ್ರವೇಶಕ್ಕೆ ಉಚಿತ ಕಿಟ್ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ 9986791928ಗೆ. ನಮಸ್ಕಾರ ವೀಕ್ಷಕರೇ, IK ನ್ಯೂಸ್ಗೆ ಸ್ವಾಗತ. ಇಂದು 2025-26ನೇ ಸಾಲಿನ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮವನ್ನು ರೈತ ಸಂಪರ್ಕ ಕೇಂದ್ರ ಬಸವಕಲ್ಯಾಣ್ ವ್ಯಾಪ್ತಿಯ ಪ್ರತಾಪೂರ್ ಗ್ರಾಮದ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಶಾಸಕರಾದ ಶ್ರೀ ಶರಣು ಸಲ್ಗರ್ ಅವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಶೋಭಾ ರಾಜೇಶ್ ಮೇತ್ರೆ ಅಧ್ಯಕ್ಷತೆ ವಹಿಸಿದ್ರು. ಉಪಾಧ್ಯಕ್ಷರಾದ ಶ್ರೀ ಖಂಡೇರಾವ್ ಕುಲಕರ್ಣಿ, ಕೃಷಿಕ ಸಮಾಜ ಅಧ್ಯಕ್ಷರಾದ ಶ್ರೀ ಗೋವಿಂದ ರೆಡ್ಡಿ ಪಾಟೀಲ್, ಉಪಾಧ್ಯಕ್ಷರಾದ ಶ್ರೀ ನಾಗಶೆಟ್ಟಿ ಹಾಗೂ ಸದಸ್ಯರಾದ ಶ್ರೀ ವಿಕಾಸ್ ಸೂರ್ಯವಂಶಿ, ಶ್ರೀ ಭಾನುದಾಸ್, ಪಿಕೆಪಿಎಸ್ ಅಧ್ಯಕ್ಷರಾದ ಶ್ರೀ ಅನಿಲ್ ಕುಮಾರ್ ಕುಲಕರ್ಣಿ, ಉಪಾಧ್ಯಕ್ಷರಾದ ಶ್ರೀಮತಿ ಸರಸ್ವತಿ ಬಿರಾದರ್, ಕೃಷ್ಣ ಪಾಟೀಲ್ ತಾಂತ್ರಿಕ ವ್ಯವಸ್ಥಾಪಕರು ಹಾಗೂ ಪ್ರತಾಪೂರ್ ಗ್ರಾಮದ ರೈತ ಸಂಘದ ಮುಖಂಡರು ಶ್ರೀ ಸುಭಾಸ್ ರಗಟೆ, ಶ್ರೀ ಶ್ರೀಮಂತ್ ಮಹಾಜನ್, ಉಪ ಕೃಷಿ ನಿರ್ದೇಶಕರು ಶ್ರೀ ಗೌತಮ್, ತಹಸೀಲ್ದಾರರು ಶ್ರೀ ದತ್ತಾತ್ರೇಯ ಗಾದ ಹಾಗೂ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಹಾಜರಿದ್ದರು.
ಸೊ ಪ್ರಿಯ IK news Kannada 24×7 ವೀಕ್ಷಕರೇ, BK9 news ವೀಕ್ಷಕರೇ, KG news ವೀಕ್ಷಕರೇ, ಇವತ್ತಿನ ದಿವಸ ನಾವು ಬೀದರ್ ಜಿಲ್ಲೆ ಆದಂಥ ಬಸವಕಲ್ಯಾಣ ತಾಲೂಕಿನ ಪ್ರತಾಪುರ ಗ್ರಾಮ ಹತ್ರ ಬಂದಿದ್ದೀವಿ. ಸೊ IK news Kannada 24×7 ವೀಕ್ಷಕರೇ, ಬೀದರ್ ಬಸವಕಲ್ಯಾಣ ಇವತ್ತೇ ನಮ್ಮ IK news Kannada 24×7 ರೈತ ಸಂಘ ಅಧ್ಯಕ್ಷರು ಬರ್ತಾ ಇದ್ದಾರೆ. ನೋಡೋಣ ಅವರ ಅಭಿಪ್ರಾಯ. ಸರ್, ನಮ್ಮ ಚಾನಲ್.
ನಾವು ಪ್ರತಾಪುರ ಗ್ರಾಮದ ಅಧ್ಯಕ್ಷ ವತಿಯಿಂದ ಹೇಳ್ತಾ ಇದ್ದೀನಿ, ಎಲ್ಲ ರೈತರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. MLA ಸಾಹೇಬರು ಅಧಿಕಾರ ಎಷ್ಟು ಬೇಕು ನೀವು ಬೀಜ ಅಷ್ಟು ನಿಮ್ಗೆ ಕೊಡ್ತಾ ಅಂದಾರ. ಯಾರೂ ಗಡ್ಬಡ್ ಮಾಡಲ್ದೆ ಶಾಂತ ರೀತಿ ತೆಗೆದುಕೊಳ್ಳಿ. ಜಗಳ ಗಿಗಳ ಏನೂ ಮಾಡಬೇಡ್ರಿ. ಆದಷ್ಟು ನೋಡಿ ಬಿತ್ತಿ ಬೀಜವನ್ನು ಚೆನ್ನಾಗಿ ಬೆಳೆಸಿ ಒಂಥರ ಬರಲಿ, ಯಾವಲ್ಲೇ ಅವಕಾಶ ಮಾಡಬೇಡ್ರಿ. ಆದಷ್ಟು ಮಟ್ಟಿಗೆ ಸೋಯಾಬೀನ್ ಕಮ್ಮಿ ಬೇರೆ ಬೇರೆ ಬೀಜ ಬಿತ್ತೋದು ಒಳ್ಳೆ ರೈತರು ಅನ್ಸ್ಕೋರಿ ಅಂತ ಹೇಳಿ ನಮ್ಮದು ಪ್ರತಾಪುರ ಗ್ರಾಮದ ಎಲ್ಲ ರೈತ ಬಾಂಧವರು, ಸುತ್ತಮುತ್ತ ರೈತ ಬಾಂಧವರಿಗೂ ನಾನು ಒಂದು ಶಿವಾರ್ಪಣೆ ವಂದಾರ್ಪಣೆ ಹೇಳಿ ನಾನು.
ಇಕ್ಬಾಲ್ ಪಟೇಲ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ಶೇಖ್ ಮೊಯ್ನುದ್ದೀನ್ ಪಿಯು ಕಾಲೇಜ್, ಕೊಂಗ್ಳಿ ರಸ್ತೆ, ಹುಲ್ಸೂರ್. 2025-26ನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ನಿಮ್ಮ ಮಕ್ಕಳ ಅತ್ಯುತ್ತಮ ಭವಿಷ್ಯಕ್ಕಾಗಿ ಇಂದೇ ಪ್ರವೇಶ ಪಡೆಯಿರಿ.